ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಭಾಪತಿ ಹೊರಟ್ಟಿ ಗರಂ ಆಗಿದ್ದಾರೆ. ಸಿಟಿ ರವಿ ಕೇಸ್ನಲ್ಲಿ ಹೆಬ್ಬಾಳ್ಕರ್ಗೆ ಸಭಾಪತಿ ಚಾಟಿ ಬೀಸಿದ್ದಾರೆ. ಸಿಬಿಐಗಾದರೂ ಕೊಡ್ಲಿ, ಯಾವುದಕ್ಕಾದರೂ ಕೊಡ್ಲಿ, ಸರ್ಕಾರ ಹೇಳುವುದರ ಬಗ್ಗೆ ನಾನು ಹೇಳುವುದಿಲ್ಲ. ನಾನು ಸ್ಟಡಿ ಮಾಡಿ ರೆಕಾರ್ಡ್ ನೋಡಿ ತೀರ್ಮಾನ ಕೊಟ್ಟಿದ್ದೇನೆ. ಸದನದ ವಿಡಿಯೋ ಅಧಿಕೃತ ಎಂದ basavaraj horatti. ಅವರ ಬಳಿ ಇರೋ ವಿಡಿಯೋ ಕೊಡ್ಲಿ, ಎಫ್ಎಸ್ಎಲ್ಗೆ ಕೊಡುವೆ. ಅವರಿಗೆ ನಾನು ಬಹಳಷ್ಟು ಬಾರಿ ತಿಳಿ ಹೇಳಿದ್ದೇನೆ. ಈ ವಿಚಾರವನ್ನ ಇಲ್ಲಿಗೆ ಮುಗಿಸಿ, ಬೆಳೆಸಬೇಡಿ ಎಂದಿದ್ದೇನೆ. ದಾವಣಗೆರೆಯಲ್ಲಿ ಸಭಾಪತಿ basavaraj horatti ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಫುಲ್ ಗರಂ ಆಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಿ.ಟಿ ರವಿ ಆಕ್ಷೇಪಾರ್ಹ ಹೇಳಿಕೆಯನ್ನ ಖಂಡಿಸಿ ಲಕ್ಷ್ಮೀ ಹೆಬ್ಬಾಳ್ಕರ್ ಆ ವಿಡಿಯೋವನ್ನ ಎಫ್ಎಸ್ಎಲ್ಗೆ ಕೊಡ್ತೇನೆ ಅಂತ ಪಣ ತೊಟ್ಟು ಕೂತಿದ್ರು. ಈಗ ಅವರ ಮೇಲೆ ಸಭಾಪತಿ ಹೊರಟ್ಟಿ ಗರಂ ಆಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಭಾಪತಿ ಹೊರಟ್ಟಿ ಗರಂ ಆಗಿದ್ದು, ಸಿ.ಟಿ ರವಿ ಕೇಸ್ನಲ್ಲಿ ಹೆಬ್ಬಾಳ್ಕರ್ಗೆ ಸಭಾಪತಿ ಚಾಟಿ ಬೀಸಿದ್ದಾರೆ. ಸಿಬಿಐಗಾದರೂ ಕೊಡ್ಲಿ, ಯಾವುದಕ್ಕಾದರೂ ಕೊಡ್ಲಿ, ಸರ್ಕಾರ ಹೇಳುವುದರ ಬಗ್ಗೆ ನಾನು ಹೇಳುವುದಿಲ್ಲ. ನಾನು ಸ್ಟಡಿ ಮಾಡಿ ರೆಕಾರ್ಡ್ ನೋಡಿ ತೀರ್ಮಾನ ಕೊಟ್ಟಿದ್ದೇನೆ. ಸದನದ ವಿಡಿಯೋ ಅಧಿಕೃತ ಎಂದ basavaraj horatti. ಅವರ ಬಳಿ ಇರೋ ವಿಡಿಯೋವನ್ನು ಅವರು ಕೊಡಲಿ, ನಾನು ನನ್ನ ಬಳಿ ಇರೋ ವಿಡಿಯೋವನ್ನು ಎಫ್ಎಸ್ಎಲ್ಗೆ ಕೊಡ್ತೇನೆ. ಅವರಿಗೆ ನಾನು ಬಹಳಷ್ಟು ಬಾರಿ ತಿಳಿ ಹೇಳಿದ್ದೇನೆ. ಈ ವಿಚಾರವನ್ನು ಇಲ್ಲಿಗೆ ಮುಗಿಸಿ, ಬೆಳೆಸಬೇಡಿ ಎಂದಿದ್ದೇನೆ. ದಾವಣಗೆರೆಯಲ್ಲಿ ಸಭಾಪತಿ basavaraj horatti ಹೇಳಿಕೆ ನೀಡಿದ್ದು, ಸಿ.ಟಿ ರವಿ ಕೇಸ್ನಲ್ಲಿ ಹೆಬ್ಬಾಳ್ಕರ್ಗೆ ಸಭಾಪತಿ ಚಾಟಿ ಬೀಸಿದ್ದಾರೆ. ಸಿಬಿಐಗಾದರೂ ಕೊಡಲಿ, ಯಾವುದಕ್ಕಾದರೂ ಕೊಡಲಿ ಅಂತ ಗರಂ ಆಗಿದ್ದಾರೆ. ಲಕ್ಷ್ಮಕ್ಕಾಗೆ ಹೇಳಿದ್ರೂ ಕೇಳ್ತಿಲ್ಲ, ಗರಂ ಆದರೂ ಸಭಾಪತಿಗಳು. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಭಾಪತಿ ಹೊರಟ್ಟಿ ಗರಂ ಆಗಿದ್ದು, ಸಿಬಿಐಗಾದರೂ ಕೊಡಲಿ, ಯಾವುದಕ್ಕಾದರೂ ಕೊಡಲಿ, ನನ್ನ ಬಳಿ ಇರೋ ವಿಡಿಯೋನ ನಾನು ಎಫ್ಎಸ್ಎಲ್ಗೆ ಕೊಡ್ತೇನೆ, ಅವರ ಬಳಿ ಇರೋ ವಿಡಿಯೋವನ್ನು ಅವರು ಎಫ್ಎಸ್ಎಲ್ಗೆ ಕೊಡಲಿ, ಸಿಬಿಐಗಾದರೂ ಕೊಡಲಿ, ಯಾವುದಕ್ಕಾದರೂ ಕೊಡಲಿ, ಸರ್ಕಾರ ಹೇಳೋದ್ರ ಬಗ್ಗೆ ನಾನು ಹೇಳೋದಿಲ್ಲ. ನಾನು ಸ್ಟಡಿ ಮಾಡಿ ರೆಕಾರ್ಡ್ ನೋಡಿ ಈ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇನೆ. ಸದನದ ವಿಡಿಯೋ ಅಧಿಕೃತ ಎಂದ basavaraj horatti ಅವರ ಬಳಿ ಇರೋ ವಿಡಿಯೋ ಕೊಡಲಿ, ಎಫ್ಎಸ್ಎಲ್ಗೆ ಕೊಡುವೆ. ಅವರಿಗೆ ನಾನು ಬಹಳಷ್ಟು ಬಾರಿ ತಿಳಿ ಹೇಳ್ತಾ ಇದ್ದೇನೆ. ಈ ವಿಚಾರವನ್ನು ಇಲ್ಲಿಗೆ ಬಿಟ್ಬಿಡಿ, ಮುಂದೆ ಒರೆಸಬೇಡಿ ಅಂತ ಎಷ್ಟು ತಿಳಿ ಹೇಳಿದರೂ ಅವರು ಕೇಳ್ತಿಲ್ಲ. ದಾವಣಗೆರೆಯಲ್ಲಿ ಸಭಾಪತಿ basavaraj horatti ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಗರಂ ಆಗಿದ್ದಾರೆ.
ಇನ್ನು ಅವರಿಗೆ ನಾನು ಬಹಳಷ್ಟು ಬಾರಿ ತಿಳಿ ಹೇಳ್ತಾ ಇದ್ದೇನೆ, ಈ ಒಂದು ವಿಷಯವನ್ನ ಇಲ್ಲಿಗೆ ಬಿಟ್ಬಿಡಿ, ಇದನ್ನ ಬೆಳೆಸಬೇಡಿ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಭಾಪತಿ ಹೊರಟ್ಟಿ ಫುಲ್ ಕೆಂಡಾಮಂಡಲವಾಗಿದ್ದಾರೆ. ಸಿಟಿ ರವಿ ಕೇಸ್ನಲ್ಲಿ ಹೆಬ್ಬಾಳ್ಕರ್ಗೆ ಸಭಾಪತಿ ಚಾಟಿ ಬೀಸಿದ್ದು, ನಾನು ಸದನದಲ್ಲಿರೋ ವಿಡಿಯೋವನ್ನ ಸ್ಟಡಿ ಮಾಡಿ ರೆಕಾರ್ಡ್ ನೋಡಿ ತೀರ್ಮಾನ ಕೊಟ್ಟಿದ್ದೇನೆ. ಸದನದ ವಿಡಿಯೋ ಅಧಿಕೃತ ಅಫಿಷಿಯಲ್ ಎಂದು basavaraj horatti ಹೇಳಿದ್ದಾರೆ. ಅವರ ಬಳಿ ಇರೋ ವಿಡಿಯೋ ಕೊಡಲಿ, FSLಗೆ ನಾನು ಕೊಡ್ತೇನೆ. ಅವರಿಗೆ ನಾನು ಬಹಳಷ್ಟು ಬಾರಿ ತಿಳಿ ಹೇಳ್ತಾ ಇದ್ದೇನೆ, ಈ ಒಂದು ವಿಚಾರವನ್ನ ಇಲ್ಲಿಗೆ ಮುಗಿಸಿ ಬೆಳೆಸಬೇಡಿ ಅಂತ ನಾನು ಎಷ್ಟೋ ಸಾರಿ ರಿಕ್ವೆಸ್ಟ್ ಮಾಡಿಕೊಂಡ್ರೂ ಸಹ ಅವರು ಕೇಳ್ತಾ ಇಲ್ಲ. ದಾವಣಗೆರೆಯಲ್ಲಿ ಸಭಾಪತಿ basavaraj horatti ಈ ಒಂದು ಹೇಳಿಕೆ ನೀಡಿದ್ದಾರೆ.
ಮುಗಿದೋದ ಕತೆ ಏನು ಸರ್? ಹೆಂಗೆ ಹಿಂಗೆಲ್ಲ ಚರ್ಚೆ ಏನು CBI ಕೊಡಬೇಕು, ಅದು ಕೊಡಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಈಗ ನಾನು ಒಂದು ಹೇಳ್ತೀನಿ, ಸರ್ಕಾರ ಹೇಳೋದ್ರ ಬಗ್ಗೆ ನಾ ಏನು ಹೇಳಂಗಿಲ್ಲ. ಅವ್ರು CBI ಕೊಡ್ತಾರೋ ಅವ್ರು ಎದಕ್ಕೆ ಕೊಡ್ತಾರೋ ನನ್ನ ಸಂಬಂಧ ವಿಷಯ. 19ನೇ ತಾರೀಕಿನ ದಿವಸ ನಾವು ಎಲ್ಲ ರೀತಿಯಿಂದ ಸ್ಟಡಿ ಮಾಡಿ ಅದನ್ನೆಲ್ಲ ನೋಡಿ ಅದು ನಮ್ಮೆಲ್ಲ ರೆಕಾರ್ಡ್ಗಳನ್ನು ನೋಡಿ ಒಂದು ತೀರ್ಮಾನವನ್ನು ನಾನು ಕೊಟ್ಟೆ. ಆ ನಂತರ ನಾನು ತೀರ್ಮಾನದ ನಂತರ ಬೇರೆ ಏನು ಹೇಳಂಗಿಲ್ಲ. ಅದು ಈಗ ಕೆಲವರು ಅವ್ರು ಹೇಳ್ತಾರೆ ಏನಂದ್ರೆ TV ಒಳಗೆ ಬಂದಾವು ಬೈದದ್ದು ಅಂತ. TV ಅಂದ್ರೆ ನಮ್ಮದು council TV, council CC camera, ಕೌನ್ಸಿಲ್ದ ಇವೆಲ್ಲ ಆಡಿಟ್ ಆಡೋ ಏನು ಆಡಿಯೋ ಇವೆಲ್ಲ ನಮಗೆ ಅಥೆಂಟಿಕ್ ಅವು. ಬೇರೆಯವ್ರು ಬಂದ ಅಂದ್ರೆ ನಾನು ಕೊಡಲಿ ಅದನ್ನು FSL ಕಳಿಸ್ನಂತ ಹೇಳಿ ನಾನು. ಈಗ ಅವ್ರು ಏನು ಹೇಳ್ತಾರೆ, ಯಾರೊಬ್ಬರು ಹೇಳಿದರು ಸಭಾಪತಿಗಳ TV ಅವರಿಗೆ ಅಲ್ಲಿ ಅಲೌ ಮಾಡಿರ್ತಾರೆ ಮತ್ತು ಅವರೆಲ್ಲ TV ಅವ್ರು ಹೇಳೋದು ಅದು ತಪ್ಪೇನಂತ ಕೇಳ್ತಾರೆ. ತಪ್ಪಲ್ಲ, ಅವ್ನ ಏನಾರು ನಾವು ಚೆಕ್ ಮಾಡಬೇಕಾಗತ್ತೆ ಅಂತ ಮಾತನ್ನು ಹೇಳೀನಿ. ಇವತ್ತು ಅದನ್ನು ನಾನು ಭಾಳ ಸಲ ಹೇಳೀನಿ, ಅವ್ರೇನು ಬೆಳೆಸಬಾರ್ದು ಇದನ್ನು ಮುಗಿಸೋಣ ಅಂತೇಳಿ. ಅವ್ರ ವೈಯಕ್ತಿಕದಕ್ಕೆ ನಾವು ಸ್ವತಂತ್ರಕ್ಕೆ ಅಡ್ಡ ಬರೋಂಗಿಲ್ಲ. ಬಟ್ ನಮ್ಮ ಕಡೆಯಿಂದ ಮಾಡ್ತೀವಿ. ಮತ್ತೀಗ ಇಬ್ಬರು ಕಂಪ್ಲೇಂಟ್ ಕೊಡೋ ಈಗ ಕೊಟ್ಟಾರೆ. ರವಿನೂ ಒಂದು 7 ಪುಟದ ಕಂಪ್ಲೇಂಟ್ ಕೊಟ್ಟಾನೆ. ಈಗ ಮತ್ತು ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಈಗ ನೋಡಿದೆ ನಾನು ಸಭಾಪತಿಯವ್ರ ಕಂಪ್ಲೇಂಟ್ ಕೊಡಂತೇಳಿ. ಅವರಿಬ್ಬರು ಕೊಟ್ಟ ನಂತರ ಮತ್ತೀಗ ಮೊದಲು ಕೊಟ್ಟಂಥ ಇಬ್ಬರು ಸಭಾ ಇವನ್ನ ಕಂಪ್ಲೇಂಟ್ಗಳನ್ನೆಲ್ಲ ಇದನ್ನು ಮಾಡಿ ಅದನ್ನೆಲ್ಲ ಕಳಿಸಿ ಪೊಲೀಸ್ಗೆ. ಈಗ ಅವ್ರು ಏನು ಕೊಡ್ತಾರೆ ನೋಡಿ, ಅದ್ರ ಮೇಲೆ ನಮ್ಮದೇ ಆದಂಥ ನಿಯಮಗಳು, ಆ ನಿಯಮಗಳ ಪ್ರಕಾರ ನಮ್ದು ಏನು ಕ್ರಮ ತಗೋಬೇಕು ತಗೋತೀವಿ ನಾವು.